ದಸರಾ ಹಬ್ಬಕ್ಕೆ ನಿಮ್ ಶೋರೂಮ್ ಅಲ್ಲಿ ಏನ್ ಆಫರ್ ಕೊಡ್ತಾ ಇದೀರಾ?
ಸರ್, ದಸರಾಗೆ ನಾನು ಪ್ರೆಷರ್ ವಾಷರ್ ಕೊಡ್ತಾ ಇದ್ದೀನಿ. ಒಂದ್ ಲಕ್ಷದ ಗಾಡಿ ತಗೊಳ್ಳಿ, ಹತ್ತು ಲಕ್ಷದ ಗಾಡಿ ತಗೊಳ್ಳಿ, ಯಾವುದೇ ಗಾಡಿ ತಗೊಳ್ಳಿ, ಪ್ರೆಷರ್ ವಾಷರ್ ಫ್ರೀ ಕೊಡ್ತೀನಿ ದಸರಾ ಆಫರ್.
ಓಕೆ, ದಸರಾ ಆಫರ್.
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ, ಮೈನ್ ಎಕ್ಸ್ಚೇಂಜ್ ಆಫರ್ ಇದೆ.
ಎಕ್ಸ್ಚೇಂಜ್ ಆಫರ್ ಕೂಡ ಇದೆ.
ಯಾವುದೇ ಗಾಡಿ ತಗೊಂಬಂದು ಎಕ್ಸ್ಚೇಂಜ್ ಆಫರ್ ಮಾಡ್ಕೊಬೋದು.
ಎಕ್ಸ್ಚೇಂಜ್ ಕೂಡ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಆ ಇಂಡಿಕಾ ತಗೊಂಬನ್ನಿ, ಎಕ್ಸೆಂಟ್ ತಗೊಂಬನ್ನಿ, ಹಳೆ ಮಾಡ್ಲು ಡಿಸೈರ್ ತಗೊಂಬನ್ನಿ, ಯಾವ್ದಾರ ತಗೊಂಬಂದು ಎಕ್ಸ್ಚೇಂಜ್ ಆಫರ್ ಮಾಡ್ಕೊಂಬಂದು ಲೈಟೆಸ್ಟ್ ಗಾಡಿ ತಗೊಂಡೋಗ್ಬೋದು.
ಓಕೆ ಓಕೆ,
ಆಲ್ ಕರ್ನಾಟಕ ಎಲ್ಲಾರ ಇರ್ಲಿ, ಲೋನ್ ಮಾಡಿ ಕೊಡ್ತೀನಿ, ಕಂಪ್ಲೀಟ್ ಲೋನ್ ಮಾಡಿ ಕೊಡ್ತೀನಿ.
ಕಂಪ್ಲೀಟ್ ಆಗಿ ಲೋನ್ ಎಲ್ಲ ಆಗುತ್ತೆ.
ಸಿಬಿಲ್ ಚೆನ್ನಾಗಿರ್ಬೇಕು, ಸಿಬಿಲ್ ಚೆನ್ನಾಗಿದ್ರೆ ಎಪ್ಪತ್ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ, ಎಪ್ಪತ್ತು ಎಂಬತ್ ಪರ್ಸೆಂಟ್.
ಓಕೆ ಓಕೆ
ನನ್ನ ಹತ್ರ ಟೋಟಲ್ ಎಪ್ಪತ್ತರಿಂದ ಎಂಬತ್ತು ಕಾರ್ ಇದೆ.
ಓಕೆ,
ಟೆಂಪೋ ಟ್ರಾವೆಲರ್ ಬಸ್ ಇಪ್ಪತ್ತು ಗಾಡಿ ಇದೆ.
ಇಪ್ಪತ್ತು ಗಾಡಿ ಇದೆ.
ಟೋಟಲ್ ತೊಂಬತ್ತು ವೆಹಿಕಲ್ ಇದೆ,
ನೈಂಟಿ ವೆಹಿಕಲ್ಸ್ ಕಂಪ್ಲೀಟ್ ಆಗಿ ಸ್ಟಾಕ್ ಇದೆ.
ತೊಂಬತ್ತಿದೆ.
ಅಂಡ್ ಬರೀ ಸಿ ಎನ್ ಜಿ ಗಾಡಿಗಳು ಎಷ್ಟಿದೆ ಸರ್?
ಸಿ ಎನ್ ಜಿ ಬಂದು ಎರ್ಟಿಗಾ ಐದರಿಂದ ಆರು ಗಾಡಿ ಇದೆ.
ಓಕೆ,
ಡಿಸೈರ್ ಬಂದು ಒಂದ್ ಮೂರ್ ಇದೆ, ಮೂರ್ ಗಾಡಿ ಇದೆ.
ಮೂರಿದೆ. ಅಂಡ್ ಅದೇ ತರ ಒಂದು ಟಾಟಾ ವಿಂಗರ್ ಕೂಡ ಇದೆ.
ಟಾಟಾ ವಿಂಗರ್ ಒಂದಿದೆ, ಟಿ ಟಿ ಬಂದು ಹತ್ತಿದೆ, Marco Polo bus ಐದಿದೆ, ಐದಿದೆ.
ಓಕೆ, ಟಿ ಟಿಗಳು Marco Polo bus Tata, Ashok Leyland ಐದಿದೆ complete ಆಗಿ ವಿತ್ ಪ್ರೆಷರ್ ವಾಷರ್ ಫ್ರೀ ನಿಮ್ಗೆ.
ನಿಮ್ಗೆ ನೋಡಿ ದಸರಾ ಆಫರ್ಗೋಸ್ಕರ ಐವತ್ ಸಾವಿರ ಲೋನು ಮಾಡ್ಕೊಡ್ತೀನಿ,
ಈ ಗಾಡಿಗೆ ಐವತ್ ಸಾವಿರ ಲೋನ್ ಕೂಡ ಆಗುತ್ತೆ.
ಲೋನು ಮಾಡ್ಕೊಡ್ತೀನಿ,
ಬರೀ ಅರವತ್ ಸಾವಿರ ತಗೋಬಿಟ್ರೆ ಸಾಕು, ಗಾಡಿನ ತಗೊಂಡೋಗ್ಬಿಟ್ಟು ಆರಾಮಾಗಿ ದುಡ್ಕೋಬಹುದು ನಿಮ್ಗೆ. ಜೊತೆಗೆ ಇದು ಕೂಡ ಫ್ರೀ ಆಗಿ ಮಾಡಿ ಕೊಡ್ತಿದ್ದಾರೆ,
ಅದು ಫ್ರೀ ಕೊಡ್ತೀವಿ. ಐವತ್ ಸಾವಿರ ಗಾಡಿ ಮೇಲೆ ಲೋನು ಮಾಡ್ಕೊಡ್ತೀವಿ.
ಲೋನ್ ಕೂಡ.
ಇದು C N G petrol twenty two twenty three single owner.
Okay
ಇದು ಹತ್ತು ಲಕ್ಷ ಐವತ್ ಸಾವಿರ ಕೋಟ್ ಮಾಡ್ತಾ ಇದೀನಿ. ದಸರಾ ಆಫರ್ಗೋಸ್ಕರ ಒಂದು ಒಂಬತ್ತು ಲಕ್ಷ ಎಪ್ಪತ್ ಸಾವಿರ ಕೊಡ್ತೀವಿ. ಇದು ಟ್ವೆಂಟಿ ಟೂ ಮಾಡ್ಲು ಸಿಂಗಲ್ ಓನರ್, ಒಂದ್ ಲಕ್ಷ ಹತ್ತು ಸಾವಿರ ಓಡಿದೆ ಗಾಡಿ.
ಓಕೆ
ಇದು ನಿಮ್ಗೆ ನೋಡಿ ಪ್ರೆಷರ್ ವಾಷರ್ ಫ್ರೀ ಕೊಡ್ತೀವಿ. ಟ್ವೆಂಟಿ ಟ್ವೆಂಟಿ ಟೂ ಮಾಡ್ಲು ವಿ ಎಕ್ಸ್ ಆಪ್ಷನ್ ಇದು ಸಿ ಎನ್ ಜಿ. ಇದು ಬಂದು ನಿಮ್ಗೆ ಒಂಬತ್ತು ಲಕ್ಷ ಅರವತ್ ಸಾವಿರ ಕೋಟ್ ಮಾಡ್ತಾ ಇದೀವಿ, ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ ಸರ್.
ಓಕೆ
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದು ಮೂರ್ ಲಕ್ಷ ಇದ್ ಮಾಡ್ತಾ ಇದೀನಿ, ಕೋಟ್ ಮಾಡ್ತಾ ಇದೀನಿ.
ಓಕೆ
ನಿಮ್ಗೆ ಎರಡು ಲಕ್ಷ ಎಂಬತ್ ಸಾವಿರ ಕೊಡ್ತೀನಿ,
ಸರ್, ಬರೀ ಟೂ ಲ್ಯಾಕ್ ಏಯ್ಟಿ ಅಷ್ಟೇ.
ಟೂ ಏಯ್ಟಿ ಕೊಡ್ತೀನಿ. ಆಮೇಲೆ ಒಂದು ಇಪ್ಪತ್ತೈದರಿಂದ ಒಂದೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ, ಒಂದೂವರೆ ಲಕ್ಷ ಲೋನ್ ಆಗುತ್ತೆ. ಬಿಟಾಲಿದ್ ಒಂದು ಪ್ರೆಷರ್ ವಾಷರ್ ಫ್ರೀನು ಕೊಡ್ತೀನಿ. ಟೂ ತೌಸಂಡ್ ನೈನ್ಟೀನ್ ಮಾಡ್ಲು E T S G D.
Okay,
ಈ ತರ ನಮ್ಮ ಹತ್ರ ಒಂದು ಐದರಿಂದ ಆರು ವೆಹಿಕಲ್ ಇದೆ ನೋಡಿ ಸರ್. ವೈಟ್ ಕಲರ್ ನೋಡಿ, ಐದರಿಂದ ಆರು ಇದೆ.
ಕಂಪ್ಲೀಟ್ ಆಗಿ ಸಿಕ್ಸ್ ವೆಹಿಕಲ್ಸ್ ಇದೆ.
ಎಂಬತ್ ಸಾವಿರ ಓಡಿದೆ, ಲಕ್ಷ ಓಡಿದೆ, ಒಂದು ಹತ್ತು ಓಡಿದೆ, ಎಲ್ಲ ಸಿಂಗಲ್ ಓನರ್ ಗಾಡಿ ನೋಡಿ.
Okay okay
ಸೀರಿಯಲ್ ಪ್ರಕಾರ ಇದೆ ನೋಡಿ, three zero six two, three zero five two ಆ ತರ ಇದೆ.
so six two five two okay okay double eight nine zero.
Three zero double eight, three zero nine zero ಎಲ್ಲ ಒಂದೇ ಸೀರಿಯಲ್ ಇದೆ. ಆರರಿಂದ ಏಳು ಗಾಡಿ ಸಿಗುತ್ತೆ ನಿಮ್ಗೆ.
Okay okay
ಇದ್ ಬಂದು ನಿಮ್ಗೆ ಆರು ಲಕ್ಷ ಎಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀನಿ, ಆರು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
okay sir, six lakh fifty ಅಷ್ಟೇ.
ಹೌದು, ಎಲ್ಲ ಸಿಂಗಲ್ ಓನರ್, ಎಂಬತ್ ಸಾವಿರ ಲಕ್ಷ ಹೊಡಿದೆ.
ಹಾಯ್ ನಮಸ್ತೆ, welcome back to YouTube friends. ಇವಾಗ ಬಂದ್ಬಿಟ್ಟು ನಾವು ಮಲೈ ಮಹದೇಶ್ವರ ಕಾರ್ಸ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಹೊಸ ಸ್ಟಾಕ್ ಎಲ್ಲ ಬಂದಿದೆ. ಇನ್ನೇನು ನಿಮ್ಗೆ ದಸರಾ ದೀಪಾವಳಿ ಹತ್ರ ಬರ್ತಾ ಐತೆ. ಸೊ ದೀಪಾವಳಿಗೆ ಅಂಡ್ ದಸರಾಗೆ ಒಳ್ಳೊಳ್ಳೆ ಆಫರ್ಗಳೆಲ್ಲ ಸರ್ ಎಲ್ಲ ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಶಾಕ್ ಆಗ್ಬಿಡ್ತೀರಾ ನಿಮ್ಗೆ. ಒಂದಲ್ಲ ಎರಡು ಆಫರ್ ಇರುತ್ತೆ, ಒಂದು ಪ್ರೈಸ್ ಅಲ್ಲಿ ಸಿಗುತ್ತೆ ಅಂಡ್ ಒಂದ್ ಇನ್ನೊಂದು ಬಂದ್ಬಿಟ್ಟು ಬಿಟಾಲಿ ಹೈ ಪ್ರೆಷರ್ ವಾಷರ್ ನ ಫ್ರೀ ಕೊಡ್ತಿದ್ದಾರೆ. ಸೊ ಇದು ಬಂದ್ಬಿಟ್ಟು ವರ್ತ್ ಅಪ್ರಾಕ್ಸಿಮೇಟ್ಲಿ ಒಂದು ಫೋರ್ ಟು ಫೈವ್ ತೌಸಂಡ್ ಇರುತ್ತೆ ನಿಮ್ಗೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಆಗಿದ್ದಾರೆ. And sir, welcome to channel sir.
ನಮಸ್ಕಾರ
Sir, ಇನ್ನೊಂದ್ ಸರ್, ನೆಕ್ಸ್ಟ್ ದಸರಾ ಬರ್ತೈತೆ. ದಸರಾ ಹಬ್ಬಕ್ಕೆ ನಿಮ್ ಶೋರೂಮ್ ಅಲ್ಲಿ ಏನ್ ಆಫರ್ ಕೊಡ್ತಾ ಇದೀರಾ?
ಸರ್. ದಸರಾಗೆ ನಾನು ಪ್ರೆಷರ್ ವಾಷರ್ ಕೊಡ್ತಾ ಇದ್ದೀನಿ. ಒಂದ್ ಲಕ್ಷದ ಗಾಡಿ ತಗೊಳ್ಳಿ, ಹತ್ತು ಲಕ್ಷದ ಗಾಡಿ ತಗೊಳ್ಳಿ, ಯಾವುದೇ ಗಾಡಿ ತಗೊಳ್ಳಿ, ಪ್ರೆಷರ್ ವಾಷರ್ ಫ್ರೀ ಕೊಡ್ತೀನಿ.
ಓಕೆ,
ದಸರಾ ಆಫರ್.
ದಸರಾ ಆಫರ್, ಎಕ್ಸ್ಚೇಂಜ್ ಆಫರ್ ಕೂಡ ಇದೆ.
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ, ಮೈನ್ ಎಕ್ಸ್ಚೇಂಜ್ ಆಫರ್ ಇದೆ. ಯಾವುದೇ ಗಾಡಿ ತಗೊಂಬಂದು ಎಕ್ಸ್ಚೇಂಜ್ ಆಫರ್ ಮಾಡ್ಕೊಬೋದು.
ಎಕ್ಸ್ಚೇಂಜ್ ಕೂಡ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಆ ಇಂಡಿಕಾ ತಗೊಂಬನ್ನಿ, ಎಕ್ಸೆಂಟ್ ತಗೊಂಬನ್ನಿ, ಹಳೆ ಮಾಡ್ಲು ಡಿಸೈರ್ ತಗೊಂಬನ್ನಿ, ಯಾವ್ದಾರ ತಗೊಂಬಂದು ಎಕ್ಸ್ಚೇಂಜ್ ಆಫರ್ ಮಾಡ್ಕೊಂಬಂದು ಲೈಟೆಸ್ಟ್ ಗಾಡಿ ತಗೊಂಡೋಗ್ಬೋದು.
ಓಕೆ ಓಕೆ
ಆಲ್ ಕರ್ನಾಟಕ ಎಲ್ಲಾರ ಇರ್ಲಿ, ಲೋನ್ ಮಾಡಿ ಕೊಡ್ತೀನಿ, ಕಂಪ್ಲೀಟ್ ಲೋನ್ ಮಾಡಿ ಕೊಡ್ತೀನಿ.
ಕಂಪ್ಲೀಟ್ ಆಗಿ ಲೋನ್ ಎಲ್ಲ ಆಗುತ್ತೆ.
ಸಿವಿಲ್ ಚೆನ್ನಾಗಿರ್ಬೇಕು, ಸಿವಿಲ್ ಚೆನ್ನಾಗಿದ್ರೆ ಎಪ್ಪತ್ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ, ಎಪ್ಪತ್ತು ಎಂಬತ್ ಪರ್ಸೆಂಟ್.
ಓಕೆ ಓಕೆ
ಸಿವಿಲ್ ಚೆನ್ನಾಗಿಲ್ಲ ಅಂದ್ರೆ ಮೂವತ್ತರಿಂದ ನಲ್ವತ್ ಪರ್ಸೆಂಟ್ ಮಾಡ್ಕೊಡ್ತೀನಿ. ಬಾಡಿಗೆ ಮನೆ ಇದ್ರು ಲೋನ್ ಮಾಡ್ಕೊಡ್ತೀನಿ.
ಓಕೆ ಸೊ ನೋಡ್ತಾ ಇರ್ಬೋದು, ನಿಮ್ ಲೊಕೇಶನ್ ಅರೌಂಡ್ ಬೆಂಗಳೂರು ಒಳಗಡೆನೆ ಇದ್ರೆ ಮಾತ್ರನೇ ನಿಮ್ಗೆ ಸಿವಿಲ್ ಚೆನ್ನಾಗಿಲ್ಲ ಅಂದ್ರೆ ಲೋನ್ ಮಾಡ್ಕೊಡ್ತಾರೆ.
ಯಾವ್ದು ಔಟ್ ಆಫ್ ಸ್ಟೇಷನ್ ಇರೋರು, ಹೊರಗಡೆ ಇರೋರು, ಆಲ್ ಕರ್ನಾಟಕ ಎಲ್ಲಾರ ಇರ್ಲಿ, ಆರ್ ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್, ಆರ್ cheque, Aadhaar card, PAN card.
ಔಟ್ ಆಫ್ ಇರೋರ್ಗೆ ಏನೆಲ್ಲ ಬೇಕು ಸರ್?
ಸ್ವಂತ ಮನೆ ಇದ್ರೆ ಕಂದಾಯ ಜೆರಾಕ್ಸ್ ಕೊಡ್ಬೇಕು, ಇಲ್ಲ ಜಮೀನ್ ಇದ್ರೆ ಪಾಣಿ ಜೆರಾಕ್ಸ್ ಕೊಡ್ಬೇಕು.
Okay, ಪಾಣಿ xerox.
ಉತ್ತ ಉತ್ತಾರ್ ಅಂತಾರೆ ಹೊರಗಡೆ ಇರೋರ್ದು ಉತ್ತಾರು. ಆ xerox ಕೊಟ್ರೆ ಮಾಡ್ಕೊಡ್ತೀನಿ.
Okay okay
ಆಲ್ ಕರ್ನಾಟಕ ಎಲ್ಲಾರ ಇರ್ಲಿ.
okay okay
ಬೆಂಗಳೂರವ್ರಿಗೆ ಸಿವಿಲ್ ಇಲ್ಲ ಅಂದ್ರೂ ಮೂವತ್ ಪರ್ಸೆಂಟ್ ನಲ್ವತ್ ಪರ್ಸೆಂಟ್ ಮಾಡ್ಕೊಡ್ತೀನಿ. ಬಾಡಿಗೆ ಮನೆ ಇದ್ರು ಲೋನ್ ಮಾಡ್ಕೊಡ್ತೀನಿ.
okay ಸರ್, ಇವಾಗ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ದಸರಾ ಅಂಡ್ ದೀಪಾವಳಿಗೆ ಟೋಟಲ್ ಎಷ್ಟು ಗಾಡಿ ಇದೆ ಸರ್ ನಿಮ್ಮ ಹತ್ರ?
ಯಾವ್ದು ನನ್ನ ಹತ್ರ ಟೋಟಲ್ ಎಪ್ಪತ್ತರಿಂದ ಎಂಬತ್ತು ಕಾರ್ ಇದೆ.
ಓಕೆ,
ಟೆಂಪೋ ಟ್ರಾವೆಲರ್ ಬಸ್ ಇಪ್ಪತ್ತು ಗಾಡಿ ಇದೆ.
ಇಪ್ಪತ್ತು ಗಾಡಿ ಇದೆ.
ಟೋಟಲ್ ತೊಂಬತ್ತು ವೆಹಿಕಲ್ ಇದೆ,
ನೈಂಟಿ ವೆಹಿಕಲ್ಸ್ ಕಂಪ್ಲೀಟ್ ಆಗಿ ಸ್ಟಾಕ್ ಇದೆ.
ತೊಂಬತ್ತಿದೆ.
ಅಂಡ್ ಬರೀ ಸಿ ಎನ್ ಜಿ ಗಾಡಿಗಳು ಎಷ್ಟಿದೆ ಸರ್?
ಸಿ ಎನ್ ಜಿ ಬಂದು ಎರ್ಟಿಗಾ ಐದರಿಂದ ಆರು ಗಾಡಿ ಇದೆ.
ಓಕೆ,
ಡಿಸೈರ್ ಬಂದು ಒಂದ್ ಮೂರ್ ಇದೆ, ಮೂರ್ ಗಾಡಿ ಇದೆ.
ಮೂರಿದೆ. ಅಂಡ್ ಅದೇ ತರ ಒಂದು ಟಾಟಾ ವಿಂಗರ್ ಕೂಡ ಇದೆ.
ಟಾಟಾ ವೆಂಗರ್ ಒಂದಿದೆ, ಟಿ ಟಿ ಬಂದು ಹತ್ತಿದೆ, Marco Polo bus ಐದಿದೆ, ಐದಿದೆ.
ಓಕೆ, ಟಿ ಟಿಗಳು Marco Polo bus Tata, Ashok Leyland ಐದಿದೆ ಕಂಪ್ಲೀಟ್ ಆಗಿ. ಸೊ ನೋಡ್ತಾ ಇರ್ಬೋದು, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಂಡ್ ಸೊ ನಮ್ ವಿಡಿಯೋದಲ್ಲಿ ಫಸ್ಟ್ ಎಲ್ಲ ಲೋ ಬಜೆಟ್ ಗಾಡಿ. ಸೊ ನೋಡ್ತಾ ಇರ್ಬೋದು ಸರ್, ಇದು ಪ್ರೈಸ್ ಮಾಡ್ಲು ಹೇಳಿ.
ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು ಇಂಡಿಕಾ.
ಓಕೆ,
ಇದು ನೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ, ಇದು ಒಂದ್ ಲಕ್ಷ ಹತ್ತು ಸಾವಿರ ಕೊಡ್ತೀನಿ.
ಬರೀ ಒನ್ ಲ್ಯಾಕ್ ಟೆನ್ ತೌಸಂಡ್ ಅಷ್ಟೇ.
ಹೌದು, ಪ್ರೆಜರ್ ವಾಷರ್ ಫ್ರೀ ಕೊಡ್ತೀವಿ
ಇದರಲ್ಲಿ ಪವರ್ ಸ್ಟೇರಿಂಗು ಎ ಸಿ ಬರುತ್ತೆ, ಬ್ರ್ಯಾಂಡ್ ನ್ಯೂ ಲೆದರ್ ಇಂಟೀರಿಯರ್ಸ್ ಎಲ್ಲ ಇದೆ, ವಿತ್ ಪ್ರೆಷರ್ ವಾಷರ್ ಫ್ರೀ ನಿಮ್ಗೆ.
ನಿಮ್ಗೆ. ನೋಡಿ ದಸರಾ ಆಫರ್ಗೋಸ್ಕರ ಐವತ್ ಸಾವಿರ ಲೋನು ಮಾಡ್ಕೊಡ್ತೀವಿ,
ಈ ಗಾಡಿಗೆ ಐವತ್ ಸಾವಿರ ಲೋನ್ ಕೂಡ ಆಗುತ್ತೆ.
ಲೋನು ಮಾಡ್ಕೊಡ್ತೀವಿ,
ಬರೀ ಅರವತ್ ಸಾವಿರ ತಗೋಬಿಟ್ರೆ ಸಾಕು, ಗಾಡಿನ ತಗೊಂಡೋಗ್ಬಿಟ್ಟು ಆರಾಮಾಗಿ ದುಡ್ಕೋಬಹುದು ನಿಮ್ಗೆ. ಜೊತೆಗೆ ಇದು ಕೂಡ ಫ್ರೀ ಆಗಿ ಮಾಡಿ ಕೊಡ್ತಿದ್ದಾರೆ,
ಅದು ಫ್ರೀ ಕೊಡ್ತೀವಿ. ಐವತ್ ಸಾವಿರ ಗಾಡಿ ಮೇಲೆ ಲೋನು ಮಾಡ್ಕೊಡ್ತೀವಿ.
ಲೋನ್ ಕೂಡ ಮಾಡಿಸ್ಕೊಡ್ತೀವಿ.
ಹೌದು, ದಸರಾ ಆಫರ್ಗೋಸ್ಕರ ಐವತ್ ಸಾವಿರ ಲೋನು ಮಾಡ್ಕೊಡ್ತೀವಿ.
ಸೊ ನೋಡ್ತಾ ಇರ್ಬೋದು, ದಸರಾ ಹಬ್ಬದ ಪ್ರಯುಕ್ತ ನಿಮ್ಗೆ ಒಳ್ಳೆ ಆಫರ್, ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು. ಅಂಡ್ ಅದೇ ತರ ಇಲ್ಲಿ six zero five six vehicle ready ಆಗಿದೆ. ಸಿ ಎನ್ ಜಿನ ಇದು?
ಇದು C N G petrol, twenty two twenty three single owner.
Okay,
ಇದು ಹತ್ತು ಲಕ್ಷ ಐವತ್ ಸಾವಿರ ಕೋಟ್ ಮಾಡ್ತಾ ಇದೀನಿ. ದಸರಾ ಆಫರ್ಗೋಸ್ಕರ ಒಂದು ಒಂಬತ್ತು ಲಕ್ಷ ಎಪ್ಪತ್ ಸಾವಿರ ಕೊಡ್ತೀನಿ.
nine lakh eighty thousand, seventy nine seventy.
Seventy
So nine ಸೆವೆಂಟಿಗೆ ನಿಮ್ಗೆ ಸಿ ಎನ್ ಜಿ ಗಾಡಿ ಸಿಗ್ತೈತೆ, ನೋಡ್ತಾ ಇರ್ಬೋದು.
ಪ್ರೆಷರ್ ವಾಷರ್ ಫ್ರೀ ಈ ಗಾಡಿಗೂ.
ಸೊ ಈ ಗಾಡಿಗೂ ಕೂಡ ಪ್ರೆಷರ್ ವಾಷರ್ ಫ್ರೀ ಇರುತ್ತೆ. ಸೊ ಇದರಲ್ಲಿ same as it is air bag ಬರುತ್ತೆ, company fitted music system, steering mounted controls, leather interiors, roof A C, armrest ಕೂಡ ಬರುತ್ತೆ ನಿಮ್ಗೆ ಸೆಕೆಂಡ್ ರೋ ಅಲ್ಲಿ.
ಆಮೇಲೆ ನಿಮ್ಗೆ ಈ ವೆಹಿಕಲ್ ಬಂದು ವಿ ಎಕ್ಸ್ I option, ಆ V X I ಇದೆ ಇದು.
ಇದು V X I optional sir? Okay okay
ಆಮೇಲೆ ನಿಮ್ಗೆ ಎಪ್ಪತ್ತೇಳು ಸಾವಿರ ಓಡಿದೆ vehicle.
seventy seven thousand with showroom service track and additional ಆಗಿ ಪ್ಯಾನಿಕ್ ಬಟನ್ ಕೂಡ ಬರುತ್ತಲ್ಲ ಸರ್?
ಆಮೇಲೆ ಎಲ್ಲ ನಿಮ್ಗೆ ಕಂಪ್ನಿ ಓಡಿರೋ ಗಾಡಿ ಇದು, ಕಂಪ್ನಿಲಿ ಓಡಿರೋ ಗಾಡಿ.
ಓಕೆ ಓಕೆ ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಥರ್ಡ್ ರೋ ನಿಮ್ಗೆ, ಅಂಡ್ ಇದು ಬಂದ್ಬಿಟ್ಟು side row, second row with armrest ಕೂಡ ಬರುತ್ತೆ ಅಂಡ್ ರೂಫ್ ಎ ಸಿ ಕೂಡ ಬರುತ್ತೆ.
ಓಕೆ ಸರ್, ಇದು ಏನ್ ಹೇಳಿದ್ದು ಪ್ರೈಸ್ ನೈನ್ ಲ್ಯಾಕ್?
ಇದು ನಿಮ್ಗೆ ಹತ್ತು ಲಕ್ಷ ಐವತ್ತು ಸಾವಿರ ಕೋಟ್ ಮಾಡ್ತಾ ಇರೋದು.
Okay
Dasara ಆಫರ್ಗೋಸ್ಕರ ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ.
okay free.
With pressure washer free ಕೊಡ್ತೀವಿ.
ಅಂಡ್ ಅದೇ ತರ ಇನ್ನೂ ಒಂದು ಎರ್ಟಿಗಾ ಸಿ ಎನ್ ಜಿ ಗಾಡಿ ರೆಡಿ ಆಗಿದೆ ನಿಮ್ಗೆ. ಸರ್, ಹೇಳಿ ಸರ್ ಡೀಟೇಲ್ಸ್.
ಇದು ಟ್ವೆಂಟಿ ಟೂ ಮಾಡಲು, ಸಿಂಗಲ್ ಓನರ್, ಒಂದ್ ಲಕ್ಷ ಹತ್ತು ಸಾವಿರ ಓಡಿದೆ ಗಾಡಿ.
ಓಕೆ
ಇದು ನಿಮ್ಗೆ ನೋಡಿ, ಪ್ರೆಷರ್ ವಾಷರ್ ಫ್ರೀ ಕೊಡ್ತೀವಿ. Twenty twenty two ಮಾಡಲು, ವಿ ಎಕ್ಸ್ ಆಪ್ಷನ್ ಇದು, ಸಿ ಎನ್ ಜಿ. ಇದು ಬಂದು ನಿಮ್ಗೆ ಒಂಬತ್ತು ಲಕ್ಷ ಅರವತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ.
ಓಕೆ ಸರ್, ಈ ಗಾಡಿಗೆ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇದೆಯಾ?
ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ. ಅದ್ರಲ್ಲಿ ನೀವು ಯಾವುದೇ ವೆಹಿಕಲ್ ನೋಡಿ, ಕಂಪ್ನಿ ಟ್ರ್ಯಾಕ್ ಇದೆ.
ಶೋರೂಮ್ track, ಕಂಪ್ನಿ ಟ್ರ್ಯಾಕ್ ಹಂಡ್ರೆಡ್ percent ಇದೆ.
ಹೌದು ಹೌದು, ಕಂಪ್ನಿ ಟ್ರ್ಯಾಕ್ ಇದೆ.
ಓಕೆ, ಅಂಡ್ ಅದೇ ತರ ಇನ್ನೂ ಒಂದು ಸಿ ಎನ್ ಜಿ ಗಾಡಿ ರೆಡಿ ಆಗಿದೆ. ಎಲ್ಸಿ ಇದು ವಿ ಎಕ್ಸ್ ಐ.
ಇದು V X I, twenty two ಮಾಡಲು, ಸಿಂಗಲ್ ಓನರ್, ಒಂಬತ್ತು lakh ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ.
Okay,
ಒಂಬತ್ತು ಐವತ್ತು ಕೊಡ್ತೀನಿ.
ಬರೀ ಒಂಬತ್ತು ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ಅಂಡ್ ಅಡಿ
ಆಮೇಲೆ ನಿಮ್ಗೆ ಏಳು ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಸೆವೆನ್ ಲ್ಯಾಕ್ಸ್ ಹತ್ತತ್ರ ಲೋನ್ ಆಗುತ್ತೆ ನಿಮ್ಗೆ.
ಹೌದು,
ಬರೀ ಎರಡ್ ಲಕ್ಷ ತಗೊಬಂದ್ಬಿಟ್ರೆ ಸಾಕು, ನಿಮ್ಗೆ ಹಬ್ಬಕ್ಕೆ ಒಂದು ಹೊಸ ಗಾಡಿ ತಗೊಂಡ್ ಹೋಗ್ಬಿಡ್ಬೋದು ನೀವು. ಅಂಡ್ ಸೊ ಇದ್ರಲ್ಲೂ ಕೂಡ same as it is air bag, A B S and leather interiors. ಇದು ಬಂದ್ಬಿಟ್ಟು V X I vehicle. So V X I sir, ಇದು ಬರೀ ವಿ ಎಕ್ಸ್ ಐ ಅಷ್ಟೇ ಅಲ್ವಾ?
V X I, single owner, Ertiga C N G, V X I.
V X I. Okay, so ನೋಡ್ತಾ ಇರ್ಬೋದು ಒಳಗಡೆ ಕಸ್ಟಮರ್ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲಾ ಗಾಡಿಗಳಿಗೂ ನಿಮ್ಗೆ hundred percent showroom service track ಸಿಕ್ಕೇ ಸಿಗುತ್ತೆ ನಿಮ್ಗೆ ಡೆಫಿನೆಟ್ ಆಗಿ. ಅಂಡ್ ಬರೀ ಎರಡು ಎರಡೂವರೆ ಒಳಗಡೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ನಿಮ್ಗೆ ವೆಹಿಕಲ್ ಸಿಗುತ್ತೆ. Total Ertiga C N G ಹುಡುಕೋರ್ಗೆ ನಾಲ್ಕು ಗಾಡಿ ಇದೆಯಾ ಸರ್?
ಒಂದ್ ಐದರಿಂದ ಆರು ಗಾಡಿ ಸಿಗುತ್ತೆ.
ಸಿಕ್ಸ್ ವೆಹಿಕಲ್ಸ್ ಇದೆ. ಓಕೆ, ಇನ್ನೂ ಒಂದು ಲೋ ಬಜೆಟ್ ವೆಹಿಕಲ್ ಗಾಡಿ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಲಾಂಗ್ ಡಿಕ್ಕಿ, ಅದರಲ್ಲೂ ಕೂಡ ಡೀಸೆಲ್ ವೆಹಿಕಲ್. ಹೇಳಿ ಸರ್.
ಸರ್, ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲಿದು.
ಓಕೆ
ಮೂರ್ ಲಕ್ಷ ಇದ್ ಮಾಡ್ತಾ ಇದ್ದೀನಿ, ಕೋಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎರಡು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ.
ಸರ್, ಬರೀ ಟೂ ಲ್ಯಾಕ್ ಏಯ್ಟಿ ಅಷ್ಟೇ.
ಟೂ ಏಯ್ಟಿ ಕೊಡ್ತೀನಿ. ಆಮೇಲೆ ಒಂದು ಇಪ್ಪತ್ತೈದರಿಂದ ಒಂದೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ. ಒಂದೂವರೆ ಲಕ್ಷ ಲೋನ್ ಆಗುತ್ತೆ. ಬಿಟಾಲಿದು ಒಂದು ಪ್ರೆಷರ್ ವಾಷರ್ ಫ್ರೀನೂ ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು ನಿಮ್ಗೆ ಫ್ರೀ ಪ್ರೆಷರ್ ವಾಷರ್ ಕೂಡ ಸಿಗುತ್ತೆ, ಹೈ ಪ್ರೆಷರ್ ವಾಷರ್ ಬಿಟಾಲಿ ಕಂಪನಿದು. ಅಂಡ್ ಅದೇ ತರ ನಿಮ್ಗೆ ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ತಾ ಇರ್ಬೋದು. ಸರ್, ಇದು ರನ್ ಎಷ್ಟಾಗಿದೆ ಸರ್ ಇದು?
ಇದು ಬಂದು ನಿಮ್ಗೆ ಒಂದ್ ಲಕ್ಷ ಎಂಬತ್ ಸಾವಿರ ಓಡಿದೆ.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಅಡಿಷನಲ್ ಆಗಿ ರೇರ್ ಗಾರ್ಡ್ ಕೂಡ ಇದೆ ನಿಮ್ಗೆ. ಓಕೆ, ಅಂಡ್ ಇಲ್ಲಿ ಇನ್ನೂ ಒಂದು ಸಿ ಎನ್ ಜಿ ಗಾಡಿ ರೆಡಿ ಆಗಿದೆ. ಹೇಳಿ ಸರ್.
ಸರ್, ಇದು ಟ್ವೆಂಟಿ ಟೂ ಮಾಡಲು, ಸಿಂಗಲ್ ಓನರ್, ಒಂದ್ ವರ್ಷ ಇದೆ ಡಾಕ್ಯುಮೆಂಟ್. ಒಂದ್ ವರ್ಷ ಎಫ್ ಸಿ, ಟ್ಯಾಕ್ಸ್, ಇನ್ಸೂರೆನ್ಸ್ ಎಲ್ಲ ಒನ್ ಇಯರ್ ಇದೆ. ಇದು twenty two V X I ಇದು, C N G petrol.
Okay okay
ಇದು ಬಂದು ನಿಮ್ಗೆ ಒಂಬತ್ತು ಲಕ್ಷ ಎಂಬತ್ ಸಾವಿರ ಕೋಟ್ ಮಾಡ್ತಾ ಇದೀನಿ. ಒಂಬತ್ತು ಲಕ್ಷ ಅರವತ್ ಸಾವಿರ ಕೊಡ್ತೀನಿ.
sir, nine lakh sixty thousand ನಿಮ್ಗೆ ಈ ಗಾಡಿನ ಕೊಡ್ತಿದ್ದಾರೆ. ಸೊ ಇದರಲ್ಲೂ ಕೂಡ ಸೇಮ್ ಆಸ್ it is ನಿಮ್ಗೆ ಎಲ್ಲ ಫೀಚರ್ಸ್ ಬರುತ್ತೆ. Air bag, A B S, leather interiors, roof A C complete ಆಗಿ ಬರುತ್ತೆ.
ಇದು ಬಂದು ಒಂದು ಚಿಲ್ಲರೆ ಓಡಿದೆ ಗಾಡಿ.
ಸರ್, ಒನ್ ಲ್ಯಾಕ್ ರನ್ ಆಗಿದೆಯಾ?
ಹೌದು,
ಅಂಡ್ ಓಕೆ ಸರ್, ಈಗ ಈ ಗಾಡಿಗೂ ಸೇಮ್ ಒಂದು ಎರಡು ಎರಡೂವರೆ ಡೌನ್ ಪೇಮೆಂಟ್.
ಒಂದ್ ಲಕ್ಷ ಹದಿನೈದು ಸಾವಿರನ ಓಡಿದೆ.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತಲ್ಲ?
ಹೌದು, ಆಗುತ್ತೆ.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಶಾರ್ಟ್ ಡಿಕ್ಕಿ ಆಪಲ್ ಕಟ್, ಅದು ಕೂಡ ಫುಲ್ ಟಾಪ್ ಎಂಡ್ ಸರ್ ಇದು.
ಈ ಗಾಡಿ ಬಂದು ನೋಡಿ, ಇವಾಗ ಕಸ್ಟಮರ್ ಬಂದವ್ರೆ ಇವರು, ಅಲ್ಲೇ ನಿಂತಿದ್ದಾರೆ ನೋಡಿ ನಿಮ್ ಎದುರುಗಡೆ.
ಓಕೆ,
ಇವ್ರಿಗೆ ಸೋಲ್ಡ್ ಆಗಿದೆ ಇದು.
ಸೋಲ್ಡ್ ಔಟ್ ಆಗ್ಬಿಟ್ಟಿದೆಯಾ ಸರ್?
ವಿ ಎಕ್ಸ್ ಐ ಇದು V X I C N G twenty four sold ಆಗಿದೆ ಅವ್ರಿಗೇನೆ, ಕಸ್ಟಮರ್ಗೆ.
ಓಕೆ,
ಇವಾಗ ನಿಮ್ ಎದುರುಗಡೆ ಬುಕ್ ಮಾಡಿದ್ದಾರೆ ಅವರು.
ಸೊ ನೋಡ್ತಾ ಇರ್ಬೋದು ಈ ಗಾಡಿ ಸೋಲ್ಡ್ ಆಗಿದೆ ಸರ್. ನಿಮ್ಗೆ ಗಾಡಿ ಎಲ್ಲ ಹೆಂಗ್ ಅನ್ಸುತ್ತೆ ಸರ್?
ಸರ್, ಸೂಪರ್ ಆಗಿದೆ ಗಾಡಿ ಏನು ಚೆನ್ನಾಗಿದೆ ಗಾಡಿ.
ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್, ನಾವು ಗುಲ್ಬರ್ಗಿಂದ ಬಂದಿರೋದು.
ಗುಲ್ಬರ್ಗದಿಂದ ಬಂದಿದ್ಯಾ ಸರ್?
ಹೌದು ಸರ್.
ಪ್ರೈಸ್ ಎಲ್ಲ ಚೆನ್ನಾಗಿ ಓಕೆ ಆಯ್ತಾ?
ಓಕೆ ಸರ್, ಇಲ್ಲೇನು ಪ್ರೈಸ್ ಏನು ಇದು ಇಲ್ಲ ಸರ್, ಕರೆಕ್ಟಾಗಿ ನಮ್ಮ ಪ್ರೈಜು ಕರೆಕ್ಟಾಗಿ ಕೊಡ್ತಾರೆ.
ನಿಮ್ಗೆ ನಿಮ್ಗೆ ಸೆಟ್ ಆಗೋ ಪ್ರೈಸ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ ಸರ್, ನಾವು.
ಸೊ ನೋಡ್ತಾ ಇರ್ಬೋದು ಈ ಗಾಡಿ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ ಸರ್. ಎಷ್ಟು ಕೊಟ್ಬಿಟ್ಟಿದ್ರ ಗಾಡಿನ?
ಇದು V X I C N G option ಇದು.
ಓಕೆ,
ಇದು ಎಂಟು ಚಿಲ್ಲರೆ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ.
ಸೊ ನೋಡ್ತಾ ಇರ್ಬೋದು ಟ್ವೆಂಟಿ ಫೋರ್ ಮಾಡ್ಲು, round figure eight lakhs final ಮಾಡ್ಕೊಟ್ಟಿದ್ದಾರೆ.
ಟ್ವೆಂಟಿ ಫೋರ್.
ಅಂಡ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಈ ಗಾಡಿ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ ಒ- ಒಳ್ಳೆ ಪ್ರೈಸ್ಗೆ. ಸೊ ಇನ್ನೂ ಒಂದು ಇಲ್ಲಿ ಒಂದು ಗಾಡಿ ರೆಡಿ ಆಗಿದೆ ಸರ್. ಇದು ಇಟಿಯೋಸ್ ಹೇಳಿ ಸರ್.
ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು E T S G D.
Okay,
ಈ ತರ ನಮ್ಮ ಹತ್ರ ಒಂದು ಐದರಿಂದ ಆರು ವೆಹಿಕಲ್ ಇದೆ ನೋಡಿ ಸರ್. ವೈಟ್ ಕಲರ್ ನೋಡಿ, ಐದರಿಂದ ಆರು ಇದೆ.
ಕಂಪ್ಲೀಟ್ ಆಗಿ ಸಿಕ್ಸ್ ವೆಹಿಕಲ್ಸ್ ಇದೆ.
ಎಂಬತ್ ಸಾವಿರ ಓಡಿದೆ, ಲಕ್ಷ ಓಡಿದೆ, ಒಂದು ಹತ್ತು ಓಡಿದೆ.
Okay okay
ಎಲ್ಲ ಸಿಂಗಲ್ ಓನರ್ ಗಾಡಿ ನೋಡಿ. ಸೀರಿಯಲ್ ಪ್ರಕಾರ ಇದೆ ನೋಡಿ, three zero six two, three zero five two ಆ ತರ ಇದೆ.
so six two five two okay okay double eight nine zero okay okay okay
Three zero double eight, three zero nine zero ಎಲ್ಲ ಒಂದೇ ಸೀರಿಯಲ್ ಇದೆ. ಆರರಿಂದ ಏಳು ಗಾಡಿ ಸಿಗುತ್ತೆ ನಿಮ್ಗೆ. ಇದ್ ಬಂದು ನಿಮ್ಗೆ ಆರು ಲಕ್ಷ ಎಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದೀನಿ.
okay sir six lakh fifty ಅಷ್ಟೇ.
ಆರು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ. ಹೌದು, ಎಲ್ಲ ಸಿಂಗಲ್ ಓನರ್, ಎಂಬತ್ ಸಾವಿರ, ಲಕ್ಷ ಓಡಿದೆ.
ಸೊ ಗಾಡಿಯಲ್ಲಿ ನೋಡ್ತಾ ಇರ್ಬೋದು ಎರಡು ಏರ್ ಬ್ಯಾಗ್ ಬರುತ್ತೆ ಅಂಡ್ ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಟಚ್ ಸ್ಕ್ರೀನ್ ಬರುತ್ತೆ ನಿಮ್ಗೆ, ಎರಡು ಏರ್ ಬ್ಯಾಗ್ ಬರುತ್ತೆ, ಪವರ್ ಸ್ಟೇರಿಂಗು, ಎ ಸಿ ಎಲ್ಲ ಬರುತ್ತೆ ಅಂಡ್ ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಇದೆ ಗಾಡಿಯಲ್ಲಿ.
ನಾಲ್ಕು ನಾಲ್ಕೂವರೆ ಲೋನು ಮಾಡಿಸ್ಕೊಡ್ತೀವಿ.
ನಾಲ್ಕು ನಾಲ್ಕೂವರೆ ಗಂಟೆ ಲೋನ್ ಕೂಡ ಆಗುತ್ತೆ.
ಲೋನು ಮಾಡಿಸ್ಕೊಡ್ತೀವಿ, ಎಕ್ಸ್ಚೇಂಜ್ ಆಫರ್ ಇದೆ.
ಓಕೆ
ಆಮೇಲೆ ನೀವು ಯಾವುದೇ ಗಾಡಿ ತಗೊಳ್ಳಿ ಇ ಟಿ ಎಸ್ ಅಲ್ಲಿ, ಬಿಟಾಲಿ ಕಂಪ್ನಿದು ಪ್ರೆಷರ್ ವಾಷರ್ ಫ್ರೀ ಕೊಡ್ತೀವಿ.
ಓಕೆ ಫ್ರೀ ಕೊಡ್ತಾರೆ. ಅಂಡ್ ಅದೇ ತರ ಇನ್ನೂ ಒಂದು ವೆಹಿಕಲ್ ರೆಡಿ ಆಗಿದೆ ಹೇಳಿ ಸರ್. ಇದು ಮಾಡ್ಲು
ಸರ್, ಇದನ್ನು ಸೇಮ್ ರೇಟ್, ಆರೂವರೆ ಕೊಡ್ತೀನಿ.
ಆರೂವರೆ ಮಾಡ್ಲು
ಹೌದು. ಇದನ್ನು ನೈನ್ಟೀನ್, ಸಿಂಗಲ್ ಓನರ್, ಎಂಬತ್ ಸಾವಿರ ಓಡಿದೆ.
ನೈನ್ಟೀನ್ ಸಿಂಗಲ್ ಓನರ್. ಓಕೆ, ಅದ್ರಲ್ಲೂ ಕೂಡ ಎಂ ಆರ್ ಎಫ್ ಟೈರ್ಸ್ ಇದೆ. ಅಂಡ್ ಈ ಗಾಡಿ ಸೇಮ್.
ಇದು ನೈನ್ಟೀನ್, ಒಂದ್ ಲಕ್ಷ ಮೂರ್ ಸಾವಿರ ಓಡಿದೆ. ಇದು ಸಿಂಗಲ್ ಓನರ್, ಇ T S.
ಓಕೆ ಓಕೆ ಈ ಗಾಡಿ ಕೂಡ ಸೇಮು.
ಹಾ, ನಾಲ್ಕು ನಾಲ್ಕೂವರೆ ಲೋನು ಮಾಡಿಸ್ಕೊಡ್ತೀವಿ.
ಓಕೆ, ಅಂಡ್ ಈ ಗಾಡಿ ಕೂಡ ಸಿಕ್ಸ್ ಫಾರ್ಟಿಯಾ sir?
ಇದನ್ನು Six ಫಿಫ್ಟಿನೇ.
Six fifty
ಹೌದು, ಇದು ಬಿಟಾಲಿ ಕಂಪ್ನಿ ಪ್ರೆಷರ್ ವಾಷರ್ ಕೊಡ್ತೀವಿ, ಲೋನ್ ಮಾಡಿಸ್ಕೊಡ್ತೀವಿ. ನಾಲ್ಕು ನಾಲ್ಕೂವರೆ ಎಕ್ಸ್ಚೇಂಜ್ ಆಫರ್ ಇದೆ.
ಎಕ್ಸ್ಚೇಂಜ್ ಆಫರ್ ಕೂಡ ಇದೆ ನಿಮ್ಗೆ.
ಹೌದು.
ಅಂಡ್ ಅದೇ ತರ ಇಲ್ಲಿ ಒಂದು ಆಪಲ್ ಕಟ್ ರೆಡಿ ಇದೆ ಹೇಳಿ ಸರ್.
ಇದು ಟ್ವೆಂಟಿ ಫೋರ್ ಮಾಡಲು ವಿ ಎಕ್ಸ್ ಐ ಇದು.
ಓಕೆ
ಆ, ಇದು ಬಂದು ನಿಮ್ಗೆ ಪೆಟ್ರೋಲ್ ವೆಹಿಕಲ್ ಇದು.
ಓಕೆ
ಇದು ಏಳು ಎಂಬತ್ತು ಕೊಟ್ಟು ಮಾಡ್ತಾ ಇದೀನಿ, ಏಳು ಲಕ್ಷ ಐವತ್ತು ಸಾವಿರ ಕೊಡ್ತೀನಿ.
ಏಳು ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ಇದು ಪೆಟ್ರೋಲ್ ವೆಹಿಕಲ್ ಸರ್ ಇದು?
ಹೌದು, ಬರೀ ಹದಿಮೂರು ಸಾವಿರ ಓಡಿದೆ ಗಾಡಿ.
ಬರೀ ಹದಿಮೂರು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ apple cut, brand new alloy wheels ಎಲ್ಲ ಇದೆ ಗಾಡಿಯಲ್ಲಿ and company fitted alloys. So ಇದರಲ್ಲಿ ನಿಮ್ಗೆ air bag, A B S, leather interiors ಎಲ್ಲ ಬರುತ್ತೆ. ಅಂಡ್ ಸರ್ ಇದು ಟ್ವೆಂಟಿ ಫೋರ್ ಮಾಡ್ಲಾ?
ಟ್ವೆಂಟಿ ಫೋರ್, ಹದಿಮೂರು ಸಾವಿರ ಓಡಿದೆ, ಸಿಂಗಲ್ ಓನರ್.
ಈ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸ್?
ಇದು ಏಳು ಎಂಬತ್ತು ಕೊಟ್ಟು ಮಾಡ್ತಾ ಇದೀವಿ, ಏಳು ಲಕ್ಷ ಐವತ್ತು ಸಾವಿರ ಕೊಡ್ತೀವಿ.
Seven fifty.
ಹೌದು, ಸೆವೆನ್ ಫಿಫ್ಟಿ.
ಓಕೆ, ಅಂಡ್ ಅದೇ ತರ ಇನ್ನೂ ಒಂದು ಆಪಲ್ ಕಟ್ ಇದೆ ಹೇಳಿ ಸರ್.
ಇದು ಬಂದು ನೋಡಿ two thousand twenty three single owner petrol vehicle ಇದು.
Okay petrol vehicle.
ಏಳು Lakh ನಲ್ವತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ, ಏಳು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀನಿ.
Okay seven twenty.
ಹಾ,
And Xcent ಗಾಡಿ.
ಎಕ್ಸೆಂಟ್ ಬಂದು ಇದು two thousand fifteen sixteen model.
Okay
ಇದು ಬಂದು ನಿಮ್ಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದೀವಿ, ಒಂದು ಎರಡೂವರೆ ಕೊಡ್ತೀನಿ.
ಎರಡೂವರೆ ಫೈನಲ್. ಅಂಡ್ ಅದೇ ಥರ ಆಪಲ್ ಕಟ್ಟು.
ಇದು ಬಂದು ಟ್ವೆಂಟಿ ತ್ರೀ ಮಾಡಲು V X N option V X I ಇದು C N G petrol.
okay
ಎಂಟು ಲಕ್ಷ ಮೂವತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ, ಎಂಟು ಲಕ್ಷ ಕೊಡ್ತೀನಿ.
ಎಂಟು ಲಕ್ಷಕ್ಕೆ ಫೈನಲ್.
ಹೌದು.
ಅಂಡ್ ಅದೇ ತರ ಇಲ್ಲೊಂದು ಲಾಂಗ್ ಡಿಕ್ಕಿ ವೆಹಿಕಲ್ ರೆಡಿ ಆಗಿದೆ, seven six zero nine, petrol diesel sir ಇದು?
ಇದು ಸೆವೆಂಟೀನ್ ಮಾಡಲು ಸಿಂಗಲ್ ಓನರು, ನಾಲ್ಕು ಲಕ್ಷ ಡೀಸೆಲ್, ನಾಲ್ಕು ಲಕ್ಷ ನಲ್ವತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ, ನಾಲ್ಕು ಇಪ್ಪತ್ತೈದು ಕೊಡ್ತೀನಿ.
ಡೀಸೆಲ್. ಬರೀ ಫೋರ್ ಲ್ಯಾಕ್ ಟ್ವೆಂಟಿ ಅಷ್ಟೇ.
ಹೌದು.
ಅಂಡ್ ಅದೇ ತರ ಆಪಲ್ ಕಟ್ ಫೈನಲ್ ಪ್ರೈಸ್
ಇದು C N G petrol twenty three. ಇದು ಬಂದು ನಿಮ್ಗೆ ಆಪಲ್ ಕಟ್ಟು. ಇದು ಬಂದು ಏಳು ಲಕ್ಷ ಎಪ್ಪತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ, ಏಳುವರೆ ಕೊಡ್ತೀನಿ.
ಏಳುವರೆಗೆ ಫೈನಲ್. ಅಂಡ್ ಅದೇ ತರ ಇನ್ನೊಂದು ಆಪಲ್ ಕಟ್ಟು.
ಇದು ಡೀಸೆಲ್ ಟ್ವೆಂಟಿ ಮಾಡ್ಲಿದು.
ಓಕೆ
ಇದು ಬಂದು ನಿಮ್ಗೆ ಆರು ಲಕ್ಷ ಎಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ, ಆರೂವರೆ ಕೊಡ್ತೀನಿ.
ಆರೂವರೆ ಫೈನಲ್.
ಹೌದು.
ಅಂಡ್ ಅದು ಬಂದ್ಬಿಟ್ಟು ಟ್ವೆಂಟಿ ಮಾಡಲು. ಸೊ ಒಂದು ವೈಟ್ ಬೋರ್ಡ್ ಗಾಡಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಯಾರು ವೈಟ್ ಬೋರ್ಡ್ ಹುಡ್ಕಂಗಿದ್ರೆ ಗಾಡಿ ಈ ತರ ಇದೆ. ಹೇಳಿ sir.
ಇದು ಟ್ವೆಂಟಿ ಟೂ ಮಾಡ್ಲು ಪೆಟ್ರೋಲ್ ಗಾಡಿ, ಆರು ಲಕ್ಷ ತೊಂಬತ್ತು ಸಾವಿರ ಕೋಟ್ ಮಾಡ್ತಾ ಇದೀನಿ, ಆರು ಅರವತ್ತೈದು ಕೊಡ್ತೀನಿ.
Okay six sixty five.
ಹೌದು.
V X I sir ಇದು?
V X I L X I L X I petrol L X I.
V X I. Okay L X I. Okay okay and
ಇದು ಟ್ವೆಂಟಿ ಮಾಡಲು ಎಕ್ಸೆಂಟು single owner, ನಾಲ್ಕು ಲಕ್ಷ ಅರವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದೀನಿ, ಒಂದು ನಾಲ್ಕು ಲಕ್ಷ ಕೊಡ್ತೀನಿ Dasara offer.
okay Dasara offer. And ಅದೇ ತರ ಇನ್ನೊಂದು ಆಪಲ್ ಕಟ್
ಹಾ ಟ್ವೆಂಟಿ. ಇದು ನೋಡಿ ಸೋಲ್ಡ್ ಆಗಿದೆ ಇದು.
ಸೋಲ್ಡ್ ಔಟ್ ಆಗ್ಬಿಟ್ಟಿದ್ಯಾ?
ಹಾ, ಇದು ಸೋಲ್ಡ್ ಆಯ್ತು
ಸೊ ನೋಡ್ತಾ ಇರ್ಬೋದು, ಕನ್ಫ್ಯೂಸ್ ಹಾಕೋಬೇಡಿ. ಇಲ್ಲಿ ಯಾವುದೇ ಗಾಡಿ ತಗೊಂಡ್ರು ನಿಮ್ಗೆ ಈ ತರ ಬಿಟಾಲಿ power water washer pressure free ಆಗಿರುತ್ತೆ ನಿಮ್ಗೆ. ಸರ್ ಇವಾಗ ಕಸ್ಟಮರ್ಸ್ಗೆ ಏನ್ ಹೇಳ್ತೀರಾ ಸರ್ ನಿಮ್ ಕಡೆಯಿಂದ ದಸರಾ ಹಬ್ಬಕ್ಕೆ?
ಸರ್. ದಸರಾ ಆಫರ್ಗೆ ಬಿಟಾಲಿ ಕಂಪ್ನಿದು ಪ್ರೆಷರ್ ವಾಷರ್ ಫ್ರೀ ಕೊಡ್ತಾ ಇದ್ದೀನಿ.
ಓಕೆ ಓಕೆ
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ. ಎಕ್ಸ್ಚೇಂಜ್ ಆಫರ್ ಬಂದವ್ರಿಗೆ ಒಳ್ಳೆ ಆಫರ್ ಮಾಡಿ ಕೊಡ್ತೀನಿ, Dasara offer ತರ ಮಾಡಿ ಕೊಡ್ತೀನಿ.
ಓಕೆ ಒಳ್ಳೆ offer. Okay okay
ಯಾವ್ದು ಬೇಕಾದ್ರೂ ತಗೊಳ್ಳಿ, ಲೇಟೆಸ್ಟ್ ಗಾಡಿ. ಅದು ಓಲ್ಡ್ ಗಾಡಿ ತಗೊಂಡ್ ಇಂಡಿಕಾ ತಗೊಂಬಂದ್ರು ತಗೊಂತೀನಿ, ವಿಸ್ಟಾ ತಗೊಂಬಂದ್ರು ತಗೊಂತೀನಿ, ಎಕ್ಸೆಂಟ್ ಡಿಸೈರ್ ಲೋ ಮಾಡ್ಲು ತಗೊಂಬಂದ್ ತಗೊಂಬಂದು ಇದು ತಗೊಂಡೋಗಿ ಆರಾಮಾಗಿ ತಗೊಂಡೋಗಿ, ಒಳ್ಳೆ ಲೇಟೆಸ್ಟ್ ಗಾಡಿ ತಗೊಂಡೋಗಿ.
okay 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 ಯಾವ ಮಾಡಲ್ ಬೇಕಿದ್ರು ತಗೊಂಡು. ಸೊ ಸೊ ನೋಡ್ ನೋಡ್ತಾ ಇರ್ಬೋದು, ನಿಮ್ಗೆ ಒಂದಲ್ಲ ಎರಡು ಆಫರ್ ಇರುತ್ತೆ. ನಿಮ್ಗೆ ಯಾವ ಗಾಡಿ ತಗೊಂಡ್ರು ಬಿಟಾಲಿ ಹೈ ಪ್ರೆಷರ್ ವಾಷರ್ ಫ್ರೀ ಸಿಗುತ್ತೆ ನಿಮ್ಗೆ. ಅಂಡ್ ಅದೇ ತರ ಲೋ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ, ಅದು ಒಂಥರ ಆಫರ್ ಏನೆ, ಲೋ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ.
ಎಕ್ಸ್ಚೇಂಜ್ ಆಫರ್ ಇದೆ
ಇವತ್ತು ನಮ್ಮ ಹತ್ರನೇ ಒಂದ್ ಗಾಡಿ, ನಮ್ ಮುಂದೆನೆ ಒಂದ್ ಗಾಡಿ ಸೇಲ್ ಆಗ್ಬಿಡ್ತು. ಪ್ರೈಸ್ ಏನಾರ ಕೇಳಿದ್ರೆ ಖುಷಿ ಆಗ್ಬಿಡ್ತೀರಾ, ಅಲ್ಲೇ ಇದಾರೆ.
ನೋಡಿ, ಕಸ್ಟಮರ್ ಅಲ್ಲೇ ಇದ್ದಾರೆ.
ಅಂಡ್ ಇನ್ನೊಂದು ಆ ಮಹೇಂದ್ರ ಮರಾಜೋ ಎಷ್ಟು ಕೊಟ್ರಿ ಸರ್?
ಮಹೇಂದ್ರ ಮರಾಜ ಮೂರ್ ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಟ್ವೆಂಟಿ ಮಾಡ್ಲು ಕೊಟ್ಟೆ ಇವಾಗ ನಿಮ್ ಮುಂದೆನೆ ಹೋಗ್ತಾ.
ಹೌದು, ಸೊ ಕಸ್ಟಮರ್ ತಗೊಂಡು ಹೋಗ್ಬಿಟ್ರೆ ಆಲ್ರೆಡಿ ಬರೀ three lakh seventy five thousand twenty model, ಅದು ಕೂಡ new version.
twenty ಮಾಡ್ಲು ಗಾಡಿ ನ್ಯೂ ವರ್ಷನ್ ತರ ಆರ್ಡರ್ ಮಾಡಿದ್ದು, ಅದನ್ನ ಕೊಟ್ಟು ಕಳಿಸ್ತೆ ಇವಾಗ.
Okay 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 ಸರ್ ಇವಾಗ ಮರಾಜಗಳು ಇದೆಯಾ ಖಾಲಿ ಇದೆಯಾ?
ಮರಾಜ್ ಬಂದು ನನ್ನ ಹತ್ರ ಆರು ವೆಹಿಕಲ್ ಇದೆ, ಟೋಟಲ್ ಆರು ವೆಹಿಕಲ್ ಇದೆ.
ಆರ್ ವೆಹಿಕಲ್ ಇದೆ. ಓಕೆ
ನೈನ್ಟೀನ್ ಮಾಡ್ಲು ಮೂರುವರೆ ಲಕ್ಷ ಕೊಡ್ತಾ ಇದೀನಿ, ನೈನ್ಟೀನ್.
ಓಕೆ ಓಕೆ
ಟ್ವೆಂಟಿ ಮಾಡ್ಲು ಮೂರು ಎಪ್ಪತ್ತೈದು ಕೊಡ್ತಾ ಇದೀವಿ.
ಓಕೆ
ಆ ಸಿಬಿಲ್ ಇಲ್ಲ ಅಂದವ್ರಿಗೂ ಲೋನ್ ಮಾಡ್ಕೊಡ್ತೀನಿ. ಸಿಬಿಲ್ ಇರೋರು ಫುಲ್ ಲೋನ್ ಮಾಡ್ಕೊಡ್ತೀನಿ, ಒಂದ್ ರೂಪಾಯಿ ಡೌನ್ ಪೇಮೆಂಟ್.
ಓಕೆ ಓಕೆ
ಸಿಬಿಲ್ ಇಲ್ದಿರೋರ್ಗೆ ಒಂದೂವರೆಯಿಂದ ಎರಡು ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಇಲ್ದಿರೋರ್ಗೆ.
ಇಲ್ದಿರೋರ್ಗೆ ಅವ್ರಿಗೂ ಲೋನ್ ಮಾಡ್ಕೊಡ್ತೀನಿ.
ಓಕೆ ಓಕೆ
ಆಮೇಲೆ ಎಕ್ಸ್ಚೇಂಜ್ ಆಫರ್ ಇದೆ, ಎಕ್ಸ್ಚೇಂಜ್ ಆಫರ್ ಮಾಡ್ಕೋಬಹುದು.
ಎಕ್ಸ್ಚೇಂಜ್ ಆಫರ್ ಕೂಡ ಇದೆ. ಓಕೆ, ಸೊ ನೋಡ್ತಾ ಇರ್ಬೋದು ನಿಮ್ಗೆ ದಸರಾ ಹಬ್ಬದ ಪ್ರಯುಕ್ತ ಇಷ್ಟು ಆಫರ್ಸ್ ಎಲ್ಲ ಕೊಡ್ತಿದ್ದಾರೆ ನಿಮ್ಗೆ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಇದು ಬಂದ್ಬಿಟ್ಟು easy location, Rajarajeshwari Nagar police station ಇಂದ ಸ್ವಲ್ಪ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ನಡ್ಕೊ ಬಂದ್ರೆ ಒಂದು ಮೆಟ್ಲಸ್ ಬರುತ್ತೆ ಆಪೋಸಿಟ್ ಅಲ್ಲಿ. ಸೊ ಅವ್ರ ಶೋರೂಮ್ ಎದುರುಗಡೆನೆ ನಿಮ್ಗೆ ಇದು ಲೊಕೇಶನ್ ಇರುತ್ತೆ ನಿಮ್ಗೆ ಈಸಿ ಲೊಕೇಶನ್. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು.
ಆಮೇಲೆ ನಮ್ಮ ಹತ್ರ ಒಂದು ಎಪ್ಪತ್ತರಿಂದ ಎಂಬತ್ ವೆಹಿಕಲ್ ಕಾರ್ ಇದೆ.
ಓಕೆ,
ಆ ಇ- ಇದು ಟಿ ಟಿ, ಆಮೇಲೆ ಬಸ್ಸು ಅದೊಂದು ಇಪ್ಪತ್ತು ವೆಹಿಕಲ್ ಇದೆ.
ಬಸ್ ಇಪ್ಪತ್ತು ವೆಹಿಕಲ್ ಇದೆ.
ಟಿ ಟಿ ಹತ್ತು ವೆಹಿಕಲ್ ಸಿಗುತ್ತೆ.
ಓಕೆ, ಐದು ಬಸ್.
ಟಾಟಾ ಮಾರ್ಕೋಪೋಲೋ ಐದ್ ಬಸ್ ಸಿಗುತ್ತೆ. ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಐದ್ ಬಸ್ ಸಿಗುತ್ತೆ.
ಓಕೆ, ಇಪ್ಪತ್ತು ಗಾಡಿ, Round figure ninety vehicles ಇದೆ.
ಟೋಟಲ್ ಇಪ್ಪತ್ತು ಗಾಡಿ, ತೊಂಬತ್ತು ವೆಹಿಕಲ್ ಇದೆ total. ಹೌದು.